ಅದು ಮದ್ವೆಗ್ ಬಂದಿಲ್ಲ,
ಒಟ್ಟು ಬಂದಿಲ್ಲ ಅಂತ ನೀವಿಬ್ರೇ ಸೇರ್ಕೊಂಡು ನಾವು Vlog ಮಾಡ್ಬೇಕು.
ಬಂದಿಲ್ಲ ಅಂತ.
ಮಾಡ್ತಾ ಇದ್ದೀವಿ ಬೇಸಿಕಲಿ, ಫಿಸಿಕಲಿ, ಮೆಂಟಲಿ.
ಗೈಸ್, ಫೈನಲಿ ಬೆಳಗ್ಗೆಯಿಂದ ಹುಡುಕಿ ಹುಡುಕಿ ಕೊನೆಗೂ ಈ ಲೊಕೇಶನ್ಗೆ ಬಂದಿದ್ದೀವಿ.
ಏ, ಇವಳು ಲಿಪ್ಸ್ಟಿಕ್ ನ ಬ್ಲಷ್ ಅಂತ ಹಾಕ್ತಾವಳ ಕಡೆ, ಇವಳ್ದು ಮೋಸ.
ಆ್ಯಕ್ಚುಲಿ ಇದು ಪ್ಲ್ಯಾನ್ ಇರಲಿಲ್ಲ ಆಯಿತಾ, ಹಾಗಾಗಿ ನನ್ನ ಡ್ರೆಸ್ಸು ಹಿಂಗಿದೆ.
Hi Bindu, how are you? After very very long time ಅಂತ ಅನ್ಸುತ್ತೆ ಅಲ್ಲ?
ಮಾಡು.
ಆಫ್ ಮಾಡೆ, ಇಲ್ಲಿ ಯಾರೋ ಇಲ್ಲಿ ವ್ಲಾಗ್ ಮಾಡ್ತಾ ಇದ್ದಾರೆ. ಓಹೋ, ತುಂಬಾ ವರ್ಷಗಳಾದ್ಮೇಲೆ ಮಾಡ್ತಿರೋದು vlog.
Nice nice.
Hi hi guys, ಎಲ್ರಿಗೂ welcome back to my channel.
Hi guys, welcome back to my channel. ಹೇಳು.
Hi guys, welcome back to my channel. ಎಲ್ಲರೂ ಹೇಗಿದ್ದೀರಾ?
ಎಲ್ರು ಆರಾಮಾಗಿ.
ನಾವಂತೂ ಸೂಪರ್ ಆಗಿದೆ,
ನಾನು ಭೂಮಿಕಾ ಹತ್ರ ಮಾತಾಡ್ತೀನಿ ಗೈಸ್. ಎಲ್ರು ಆರಾಮಾಗಿದೆ ಹಂಗಲ್ಲ, ಸಾರಿ, ಒನ್ ಮೋರ್ ಟೈಮ್. ಎಲ್ರು ಆರಾಮಾಗಿದ್ದೀರಾ ಅಂತ ಭಾವಿಸ್ತೀನಿ. ನಾನಂತೂ ಸೂಪರ್ ಆಗಿದ್ದೀನಿ.
ಸೂಪರ್.
Welcome back to my channel guys.
So ಇವತ್ತಿನ ವಿಶೇಷ, ಹಾ okay, welcome to Bindu channel.
ಇದು ನನ್ನ ಚಾನಲ್. ಹ್ಮ್
ಇವತ್ತಿನ ವಿಶೇಷ ಏನಪ್ಪಾ ಅಂತ ಅಂದ್ರೆ ನಾವೇ
ವಾವ್, ಹೊಡಿಚೇತು ಕ್ಲಾಪ್ಸ್. ಮಹೇಂದ್ರ
ವಿಶೇಷವಾಗಿ ನಾವು ಎಲ್ಲರೂ ಸಹ ಸೇರಿ ಒಂದು ಊರಿಗೆ ಹೋಗ್ತಾ ಇದೀವಿ, Hampi.
ಒಂದ್ ಯಾವ ಊರು? ವಾವ್, ಕ್ಲಾಪ್ಸ್. ಅವಳೊಬ್ಳೆ ಹೊಡಿತಿದ್ದಾಳೆ. ನಂದು ಹ್ಯಾಂಡ್ ಫುಲ್ ಆಗಿದೆ.
ಸೊ ಗೈಸ್, ಇವಾಗ ಮೇನ್ ಏನಪ್ಪಾ ಅಂತ ಅಂದ್ರೆ ಇವಾಗ ಆರು ಗಂಟೆ ಆಗಿದೆ. ನಾವ್ ಆಕ್ಚುಲಿ ಐದು ಗಂಟೆಗೆ ಹೊರಡ್ಬೇಕಾಗಿತ್ತು. ಸೊ ಗೊತ್ತಲ್ವಾ, ಹುಡುಗಿರಂದ್ರೆ ಆಬ್ವಿಯಸ್ಲಿ ಲೇಟ್ ಆಗೇ ಆಗುತ್ತೆ.
ಹಾ, ಇವಳಿಂದಾನೆ
ಪಾಪ ಲೇಟ್ ಆಗ್ ಆಕ್ಚುಲಿ ಮಧು ಬಂದು ಕಾಯ್ತಾ ಇದ್ದಾಳೆ. ಏನಕ್ಕೆ ಲೇಟ್ ಆಗಿದ್ದು ಅಂದ್ರೆ ಈ ಕೇಕಿಗೋಸ್ಕರ. ಅವಳದು ಒನ್ ಮಿಲಿಯನ್ ಆಯ್ತಲ್ಲ, ಸೊ ಕೇಕ್ ತಗೊಂಡು ಸೆಲೆಬ್ರೇಟ್ ಮಾಡೋಣ ಅಂತ ಅನ್ಕೊಂಡು ಈ ತರ ಆಯ್ತು.
ಹೋಗ್ತಾ ಇದ್ದೆ. ಹಾ
ಸೊ ಅದಕ್ಕೋಸ್ಕರ ಲೇಟ್ ಆಗಿದ್ದು. ಇಲ್ಲ ಅಂದ್ರೆ ನಾವು ಆನ್ ಟೈಮಲ್ಲಿ ಇರ್ತಾ ಇದ್ವಿ. ಹಾ, ಇವಾಗ ನೀನ್ ಕಂಟಿನ್ಯೂ ಮಾಡು. ಸಾರಿ,
ಗೈಸ್, ನನ್ನ ಚಾನಲ್ ಅನ್ನೋದನ್ನು ಮರ್ತ್ಬಿಟ್ಟು ಮಾತಾಡ್ತಿದ್ದಾಳೆ. ಓಕೆ, ಸೊ ನಾವಿವಾಗ ಟೈಮ್ ಆರು ಗಂಟೆ ಆಗಿದೆ. ಇವಾಗ ಹೋಗ್ತಾ ಇದೀವಿ. ಎಲ್ಲಿಗೆ ಅಂದ್ರೆ ಆರ್ ಆರ್ ನಗರಲ್ಲಿ ಮಧು ಬಂದು ವೆಯ್ಟ್ ಮಾಡ್ತಾ ಇದ್ಲು. ಸೊ ಅವಳು ಬಂದು ಆಲ್ಮೋಸ್ಟ್ ಒನ್ ಅವರ್ ಆಯಿತು. ನಾವು ಇವಾಗ ಮನೆಯಿಂದ ಹೊರಟು ಅವಳಿಗೆ ಅವಾಗಲೇ ಹೊರಟಿದೀವಿ ಅಂತ ಸುಳ್ಳು ಹೇಳಿದೀವಿ. ಸೊ ಇವಾಗ ಹೋಗ್ತಾ ಇದೀವಿ. ಬೆಳಿಗ್ಗೆ ಬೆಳಿಗ್ಗೆನೂ ಇಷ್ಟು ಟ್ರಾಫಿಕ್ ಇದೆ ನೋಡಿ.
ಅವಳು ಆಕ್ಚುಲಿ ಬೈಕ್ ಅಂತಾಳೆ ಅನ್ಸುತ್ತೆ ಆಲ್ರೆಡಿ.
ಹ್ಮ್ ಇಷ್ಟೇ ಎಲ್ಲ ಭೂಮಿಕನಿಂದಾನೇ ಲೇಟ್ ಆಗಿದ್ದು ಗೈಸ್.
ಹೆಂಗ್ ಎತ್ತಾಕಿದ್ರಿ ಅಲ್ಲ, ಹೆಂಗ್ ಎತ್ತಾಕಿದ್ರಿ ಅಲ್ಲ, ಇಷ್ಟೇ ಇಷ್ಟೇ ಈಸಿ
ಕಾಫಿ ಕುಡಿಬೇಕು, ಕಾಫಿ ಕುಡಿಬೇಕು, ಕಾಫಿ ಕುಡಿಬೇಕು. ಕಾಫಿ ಕುಡಿದ್ರೆ ಅವಳಿಗೊಂಥರ ನೆಮ್ಮದಿ ಸಿಗುತ್ತೆ. ಸೊ ಕಾಫಿ ಕುಡ್ದು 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 ಹಾ
ಈ ತರ ಆಗಿದೆ.
ಫುಲ್ ನೆಮ್ಮದಿ ಆಗಿದ್ದಾಳೆ.
ಫುಲ್ ನೆಮ್ಮದಿ ಆಗಿದೆ. ಕರೆಕ್ಟ್, ಕಾಫಿಯಲ್ಲಿದೆ.
ನೆಮ್ಮದಿಯಲ್ಲಿದೆ, ಕಾಫಿಯಲ್ಲಿದೆ. ಬಿಂದು
ಬಿಂದು ಇಮಿಟೇಟ್ ಮಾಡ್ತೀನಿ.
ಪಾಪ ಮಾತೇ ಬರಲ್ಲ ಹುಡುಗಿಗೆ.
ಹಾಯ್,
Vlog start ಮಾಡ್ತೀಳ, ಹಾಯ್ ಮಾಡೆ.
ನಿನ್ ಬ್ಲಾಗಲ್ಲೇ ನೀನೇ ರೇಗಿಸ್ತೀಯ, ನೋಡ್ತಾ ಇರು.
ಗೈಸ್, ಅವಳು ನಾನು ಹೇಳ್ತೀನಿ, ಮದು ಮದ್ವೆಗ್ ಬಂದಿಲ್ಲ,
ಒಟ್ಟು ಬಂದಿಲ್ಲ ಅಂತ ಇವಳು ಒಟ್ಟಲ್ಲಿ ಇವಾಗ ಪ್ರಚಾರ ಮಾಡ್ಬೇಕು ಕಣೆ.
ಎಂಗೇಜ್ಮೆಂಟ್ ಬಂದಿಲ್ಲ, ಮನೆ ಕರ್ದು ಕರ್ದು ಬಂದಿಲ್ಲ. ಪಾಪ ಅವಳು ಹೇಳದ್ ನಾನೇ ಹೇಳ್ದೆ ಕಣೆ, ಅವಾಗಿಂದ ನಿನ್ ಬ್ಲಾಗ್ ನಾನೇ ನಾನೇ ಮುಂದುವರ್ಸ್ಕೊಂಡು ಹೋಗ್ತಾ ಇದ್ದೀನಿ. ಸೊ ಗೈಸ್, ಇಲ್ಲಿದ್ದಾಳೆ ಬಿಂದು.
Hi guys.
ಎಷ್ಟು ನಯ ನಾಜುಕ್.
Vlog ಮಾಡ್ತಾಳ ಬಿಂದು.
ಹ್ಞೂ
ವಾವ್, ಆಶ್ಚರ್ಯ ಪಡು.
ಅಂದ್ರೆ ಈಗ ಈಗಲೇ ಅಪ್ಲೋಡ್ ಆಗಿರಲ್ಲ ಅದು, it takes time edit ಮಾಡಿ ಅಪ್ಲೋಡ್ ಮಾಡಕ್ಕೆ. ಅದು ಯಾವಾಗ ಆಗುತ್ತೆ?
ನಾನೇ ಹೇಳ್ದೆ welcome back ಅಂತ
Welcome back to Bindu Gowda YouTube channel guys.
YouTube channel.
ಅಂದ್ರೆ ನೀವಿಬ್ರೇ ಸೇರ್ಕೊಂಡು ನಾವು Vlog ಮಾಡ್ಬೇಕು.
ಮಾಡ್ತಾ ಇದ್ದೀವಿ ಬೇಸಿಕಲಿ, ಫಿಸಿಕಲಿ, ಮೆಂಟಲಿ. ಹೌದು.
ಮೋಸ್ಟ್ಲಿ ಅವ್ರಿಗೆ ಕನ್ಫ್ಯೂಸ್ ಆಗ್ತಿದೆ, ಎಲ್ಲಿ ಏನ್ ಅಂತಿದ್ದಾರೆ ಪಾಪ, ಒಂದಕ್ಕೊಂದು ಕನೆಕ್ಷನ್ ಇಲ್ವಲ್ಲ ಅಂತ.
ಏನಾಗ್ತದೆ ಇಲ್ಲಿ? ನಾನು ಚೂರು ಪ್ರಾಸೆಸ್ ಮಾಡ್ಕೊಳಕ್ ಟೈಮ್ ತಗೋತಿದ್ದೀನಿ ಗೈಸ್.
ಸೊ ಗೈಸ್, ನಾನೇ ಹೇಳ್ಬಿಡ್ತೀನಿ, ಅವಳು ಹೇಳ್ತಾ ಇಲ್ಲ. ನಾವು ಈ ಕಾರಲ್ಲಿ ಬಂದಿದ್ದು, ಸೊ ಇವಾಗ ಇದೆಲ್ಲ ಶಿಫ್ಟ್ ಮಾಡಿ ಆ ಕಾರಿಗೆ ಇಡ್ತಾ ಇದೀವಿ. ಸೊ ಅವರು ತಾರ್ ತಗೊಂಡೋಗ್ತಾ ಇದೀವಿ. ನಾನೇ ಅಪ್ಡೇಟ್ ಕೊಡ್ತೀನಿ. ಅವರು ಏನೋ ಮಾಡ್ತಾ ಇದ್ದಾರೆ, I don't know. And Chethu ಇಲ್ಲಿದ್ದಾಳೆ. So hi Chethu. Bed ready ಆಗಿದೆ. ಮಧು ಮತ್ತೆ ಬಿಂದು ಹಿಂದ್ಗಡೆ ಆರಾಮಾಗಿ ರೆಸ್ಟ್ ಮಾಡಕ್ಕೆ. ಸೊ ಎಲ್ಲ ಆರಾಮು.
ಆಕ್ಚುಲಿ ಏನ್ ಗೊತ್ತಾ ಗೈಸ್, ತುಂಬಾ ಲಾಂಗ್ ಗ್ಯಾಪ್ ಆಗ್ಬಿಡುತ್ತಲ್ಲ ವ್ಲಾಗ್ಸ್ ಮಾಡಿ, ಅದಕ್ಕೆ ಸ್ವಲ್ಪ ಸ್ಟಾರ್ಟಿಂಗ್ ಪ್ರಾಬ್ಲಮ್ ಆಗ್ತಾ ಇದೆ ಅಷ್ಟೇ.
ಟ್ರಬಲ್ ಇಲ್ಲ, ಸ್ಟಾರ್ಟಿಂಗ್ ಏನ್ ಟ್ರಬಲ್ ಇಲ್ಲ, ಸ್ಟಾರ್ಟ್ ಮಾಡ್ತಾಳೆ ಇವಾಗ.
ನೆಕ್ಸ್ಟ್ ನಾನೇ ಕಂಟಿನ್ಯೂ
ಸ್ವಲ್ಪ ಚೂರ್ ಕೊಡ್ಬೇಕು ಕೀನ, ಆಮೇಲೆ ಮುಂದಕ್ಕೆ ಹೋಗ್ತಾಳೆ. ಪಾಪ ಅವಳಿಗೆ ಗೊತ್ತಾಗ್ತಾ ಇಲ್ಲ ಆಯ್ತಾ, ಯಾಕೆ ಭೂಮಿಕಾ ಹಿಂಗ್ ಮಾತಾಡ್ತಿದ್ದಾಳೆ, ಅವ
ಸೋ ಕ್ರಿಂಜಿ ಅನ್ಕೋ.
ಚೆನ್ನಾಗೇ ಇದ್ಲಲ್ಲ, ಸುಮ್ನೆ ಸೈಲೆಂಟ್ ಆಗಿದ್ಲು, ವಿಡಿಯೋ ಬಂತು ಅಂದ ತಕ್ಷಣ ಪಟ್ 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 ಅಂತ ಮಾತಾಡ್ತಿದ್ದಾಳಲ್ಲ ಅಂತ ಅವಳಿಗೆ ಆಶ್ಚರ್ಯ ಆಗ್ತಿದೆ.
ನನ್ ವ್ಲಾಗ ಅವಳ ವ್ಲಾಗ ನನಗೆ ಅರ್ಥ ಆಗ್ತಿಲ್ಲ ಕಣೆ. ಅವಳೊಳ್ಳೆ ತಗೊಂಡ್ಲು ವ್ಲಾಗ್, ನಾನ್ ವ್ಲಾಗ್ ಮಾಡ್ತಿದ್ದೀನಿ ಅಂತ ಹೇಳ್ಬಿಟ್ಟು ಅವಳೊಳ್ಳೆ ಹೇಳ್ತಾ ಇದ್ದಾಳೆ ಗೈಸ್. ಬಟ್ ಎನಿ how ನಿಮ್ಗೆ ಅಪ್ಡೇಟ್ ಸಿಗ್ತಿದೆಯಲ್ವಾ, that is important.
ಅಪ್ಡೇಟ್ ಸಿಗುತ್ತೆ ಅಲ್ವಾ? ಹೌದು, ಯಾರಾದ್ರೂ ಒಟ್ಟು ಅಪ್ಡೇಟ್ಸ್ ಬೇಕು ಮೇನ್ ಆಗಿ. ಇಷ್ಟು ಜೋಶಲ್ಲಿದ್ದೀವಿ ಗೊತ್ತಿಲ್ಲ, ಐದು ಗಂಟೆಗೆ ಓಡ್ಬೇಕಾಗಿರೋರು ಆರೂವರೆಗೆ ಹೊರಟಿದೀವಿ.
Correct. ನಾವೆಲ್ಲ ರೀಚ್ ಆಗೋಷ್ಟರಲ್ಲಿ ಒಂದು ಸೆವೆನ್ ಸಾರಿ ಲೆವೆನ್ ಟ್ವೆಲ್ ಒನ್, ಮತ್ತೆ ತಿಂಡಿ ಬೇರೆ
ಅಲ್ಲ, ಇಲ್ಲಿಂದ ಸಿಕ್ಸ್ ಸೆವೆನ್ ಆಗಿದೆ, ತಿಂಡಿ ಬೇರೆ ಇದೆ ಗೊತ್ತಲ್ವಾ, ಗರ್ಲ್ಸ್ ಅಂದ್ರೆ ಸ್ವಲ್ಪ ಲೇಟ್ ಆಬ್ವಿಯಸ್ಲಿ.
ಅವ್ರಿಗೆ ಅಷ್ಟೇ guys.
And
Congratulations and celebrations ಅಂತ ಹೇಳ್ಬೇಕಣೆ.
And celebration. Hmm correct. ಇವಾಗ ಫ್ಲಾಶ್ ಆಯ್ತು.
Ask me, I am very brilliant in those things.
ಹಾ Yeah yeah
ಯಾಕೆ?
ಬೈಕ್ ನೀರ್ ಬಿಡಕ್ಕೆ ಅಂತ ಹೋಗ್ತಾ ಇದ್ದೆ.
ಇಲ್ಲಿ ಮೇಕಪ್ ಸೆಷನ್ ನಡೀತಾ ಇದೆ ಗೈಸ್.
ಸೊ ಗೈಸ್, ಇವಾಗ ಮಲ್ಕೊಂಡು ಎದ್ದು ಹಾಂ ನಾನು ಬ್ಲಷ್ ಬ್ಲಷ್ ಇವಾಗ ಒಂದು ಕಡೆಯಿಂದ ಎಲ್ರಿಗೂ ಬ್ಲಷ್ ಹಚ್ಕೊ ಬರೋದು.
ಏನೇನು ಹಚ್ತೆ? ಹ್ಮ್
ಯಾವ್ದು ಬೇಕಾ ನಿಮಗೆ? ಪಿಂಕ ಬ್ರೌನೇನೆ?
ಕೆಂಪುತ ಮಾಡ್ತಾಳೆ ಇವಾಗ ಎಲ್ಲಾರು.
ನಂಗೆ ಕೆಂಪು ಪಿಂಕ್ ಬೇಡ.
ಅವಳು ಹಂಗೆ ಕಾಣ್ತಿ. ತಿರ್ಗಾ ಬಾ ಇಲ್ಲ ಒಂಚೂರು, ತಿರ್ಗಾ ಬಾ. ಈ ಕಡೆ ಅಲ್ಲ, ಆ ಕಡೆ ತೋರ್ಸು, ಆ ಕಡೆ ತೋರ್ಸು.
ಆ ಕಡೆ ನೀಟಾಗಿ ಬ್ಲೆಂಡ್ ಮಾಡಿಲ್ಲ.
ಬ್ಲೆಂಡ್ ಆಗಿಲ್ವಾ ನೋಡಿ, ಇಂಥ ಜನರು ಎಲ್ಲಿ ಸಿಗ್ತಾರೆ?
ಎಂತ ಇದೆ Friends ಬೇಕಾ ಭೂಮಿಕಾ ನಿನ್ಗೆ?
ಹಾಂ, ಬೇ ಅದೇ ನೋಡಿ ಯಪ್ಪ ದೇವ್ರೆ.
ಯಾಕೆ ನೋಡು, ಏ ಇವಳು ಲಿಪ್ಸ್ಟಿಕ್ ನ ಬ್ಲಶ್ ಅಂತ ಹಾಕ್ತಾವಳ ಕಡೆ, ಇವಳ್ದು ಮೋಸ.
ರೆಡ್ ಇಲ್ಲ, ಮತ್ತೆ ಪಿಂಕ್ ಮಾತ್ರ ಬ್ಲಷ್.
ನೀನ್ ಎಂತಕ್ಕೆ ಆಪ್ಷನ್ ಕೊಡ್ಬೇಕು ಮತ್ತೆ ಇಲ್ಲ ಅಂದ್ಮೇಲೆ?
ನಂಗ್ ಬೇಡಪ್ಪ, ನಂಗ್ ಬೇಡಪ್ಪ.
ಲೇ ಆಪ್ಷನ್ ನಾಳೆ
ಅವಳು ಅವಳು ಕೆಂಪು ಅಂತ ಕೊಟ್ಟಿಲ್ಲ ಕಣೆ, ಪಿಂಕ್ ಮತ್ತೆ ಬ್ರೌನ್ ಅಂತ ಅಂದ್ಲು.
ಮನೇಲೇ ಮಾಡ್ಕೊಬತ್ತೀನಿ.
ಹಾ ಕೆಂಪು ಹಾಕೊಳ್ಳೆ.
ಬ್ರೌನ್ ಎಲ್ಲಿಂದ ಬ್ಲಶ್ ಬರುತ್ತೆ ಅಂತ ನಂಗೆ ಗೊತ್ತಿಲ್ಲ ಕಣೆ.
ಅದೇ ನಾನು ಕನ್ಫ್ಯೂಸ್ ಆಗೋದೆ.
ಬರುತ್ತೆ ಕಣೆ, ಯಾಕೆ ಬರಲ್ಲ?
ಬರುತ್ತೆ, ಎಲ್ಲ ಬರುತ್ತೆ.
ಅದ್ ನೋಡಿಲ್ವಾ get ready with me videos?
ಇನ್ನೇನ್ ಮೇಕಪ್ ಕಲಿಯೋದು ಒಂದೇ ಬಾಕಿ ನಾನು.
ಗೈಸ್ ಹೆಂಗ್ ಕಾಣಿಸ್ತದ ನೋಡಿ ಗೈಸ್.
ಬನ್ರೋ. Ticket
ticket ಕೊಡ್ರಿ
ನಾನು ಕೋಟೆ ಹತ್ರ ಇದ್ದೀನಿ.
ಟಿಕೆಟ್
ಟಿಕೆಟ್ ಅವಳು
ಬನ್ರಿ.
ಟಿಕೆಟ್.
ತಡಿ ತಡಿ, ಬಂದೆ ಅನ್ಸುತ್ತೆ, ಕಾಲ್ ಮಾಡ್ತೀನಿ.
ನಾವಿವಾಗ ಚಿತ್ರದುರ್ಗದಲ್ಲಿದ್ದೀವಿ.
ಹಂಗೆ ಹೇಳಂಗಿಲ್ಲ, ನಾವಿವಾಗ ಚಿತ್ರದುರ್ಗದ ಕಲ್ಲಿನ ಕೋಟೆಲಿದ್ದೀವಿ.
ಇವಾಗ ಕಲ್ಲಿನ ಕೋಟೆಯಲ್ಲಿದ್ದೀವಿ. ಆ್ಯಕ್ಚುಲಿ ಇದು ಪ್ಲ್ಯಾನ್ ಇರಲಿಲ್ಲ ಆಯಿತಾ, ಹಾಗಾಗಿ ನನ್ನ ಡ್ರೆಸ್ಸು ಹಿಂಗಿದೆ. ಸೊ ನಾನು ಗಿವ್ ಅಪ್ ಮಾಡೋಣ ಅಂತಿದ್ದೀನಿ, ಹತ್ತದ್ ಬೇಡ ಅಂತ. ನೋಡೋದು ಇನ್ನು ಎಷ್ಟು ದೂರ ಹತ್ತುತ್ತಾರೆ, ಇವ್ರದ್ದೆಲ್ಲರದ್ದು ಎಷ್ಟಿದೆ ಕೆಪಾಸಿಟಿ ಅನ್ನೋದ್ರ ಮೇಲೆ ನಾನು ಡಿಸೈಡ್ ಮಾಡ್ತೀನಿ ಹತ್ತದೋ ಬೇಡವೋ ಅಂತ.
ಇಲ್ಲಿಂದ ಒಂದು ಕ್ಯಾಟ್ ವಾಕ್ ಮಾಡ್ಸೋಣ ಇವ್ರಿಗೆ. ಇಲ್ಲಿಂದ ಒಂದು ಕ್ಯಾಟ್ ವಾಕ್ ಮಾಡ್ಸೋಣ ನಿನಗೆ. ಹಾ ಅಲ್ಲ, ಇಲ್ಲಿಂದ ಒಂದು ಕ್ಯಾಟ್ ವಾಕ್, ಇಲ್ಲಿಂದ ಅಲ್ಲಿಂದ ಇಲ್ಲಿ ತನಕ. ನನ್ನನ್ನ ಇವತ್ತು ರೂಪ ನಾವು ಟ್ರೈ ಮಾಡೋಣ.
ಮಾಡು ಮಾಡು ಭೂಮಿ.
ಆ್ಯಕ್ಚುಲಿ ಇಲ್ಲೇ ಹತ್ತೋದು ಅನ್ಸುತ್ತೆ, ಅಲ್ಲೆಲ್ಲ ಮಾರ್ಕ್ ಆಗಿರುತ್ತೆ ವೈಟ್ ವೈಟ್ ಕಲರ್, ಅವ್ರು ಹತ್ತುತ್ತಾರಲ್ಲ ಅವರು ಅಲ್ಲಿ.
ಹಿಂಗೆ ಕ್ಯಾಟ್ ವಾಕ್ ಮಾಡ್ಕೊಂಡು ಹೋದ್ರೆ ಹೋಯ್ತಾನೆ ಇರ್ತೀವಿ ನಾವು, ಹೋಗಲ್ಲ ನಾವು.
ಬಿಸಿಲು ಬರ್ರೆ. ಕೋಟೆ ನೋಡ್ರಿ ಹೆಂಗಿದೆ ಕೋಟೆ.
ಎಷ್ಟು ಚೆನ್ನಾಗಿದೆ.
ಆ ಕಡೆ ಈ ಕಡೆ ಎಲ್ಲೂ ಹೋಗಕ್ಕಾಗಲ್ಲ.
ಗಾಳಿಪಟ ನೋಡಿ.
ಎಲ್ಲಿದೆ?
ಎಲ್ಲೇ ಎಲ್ಲೇ ಸುಮ್ಮನೆ ಹೇಳ್ತಾಳೆ.
ಅಲ್ಲೇ
ಇಲ್ಲ ಕಣೆ, ಸುಮ್ಮನೆ.
ಓ, ಅಲ್ಲಿದೆಯಲ್ಲೇ ಗಾಳಿಪಟ ಅಲ್ಲಿ.
ಎಲ್ಲೇ? ಹ್ಞೂ ಅಲ್ಲೇ ಕರೆಕ್ಟ್.
ಯಾಕೆ ಹಂಗ್ ಝೂಮ್ ಮಾಡಿದ್ಯಾ?
ಆ್ಯಕ್ಚುಲಿ ಏನು ಗೊತ್ತಾ, ನೀನು ಹಿಂಗೆ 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 ಆಡ್ತಾ ಇದ್ದೆ ಕತ್ತು, ನಾನು ಅದನ್ನ ಕ್ಯಾಪ್ಚರ್ ಮಾಡಕ್ ಹೋದೆ, ಅಷ್ಟೊತ್ತಿಗೆ ನೀನು ಮುಂದಕ್ಕೆ ಹೋಗ್ಬಿಟ್ಟೆ.
ತಗೋ ಐವತ್ತು ರೂಪಾಯಿ ನೋಡಿ. ಹೌದಾ, thank you.
ಹಾಂ,
ಕಂಟೆಂಟ್ ಮಸ್ತ್ ಇರ್ತಾವ.
ಗೈಸ್, ಫೈನಲಿ ಬೆಳಗ್ಗೆಯಿಂದ ಹುಡುಕಿ ಹುಡುಕಿ ಕೊನೆಗೂ ಈ ಲೊಕೇಶನ್ಗೆ ಬಂದಿದ್ದೀವಿ. ಸೇಮ್ ಇಲ್ಲಿ ಹೆಂಗಿದೆಯೋ ಹಾಗೆ ಕಾಣಿಸ್ತಿದೆ, ತುಂಬ ಚೆನ್ನಾಗಿದೆ. ಆರ್ಕಿಟೆಕ್ಚರ್ ಅಂತೂ ನೆಕ್ಸ್ಟ್ ಲೆವೆಲ್ ಆಗಿದೆ. ಸೊ ಸಖತ್ತಾಗಿದೆ. Hampi is, ಇವರೆಲ್ಲ Starting ಹೇಳಬೇಕಾದ್ರೆ Hampi ಗೆ ಹೋಗ್ಬೇಕಾ ಅಂತ ಅನ್ಕೋತಾ ಇದ್ದೆ, ಬಟ್ ಇವಾಗ it's amazing, you must visit.
Next level. ಹ್ಞೂ So ನಾವು ಒಂಚೂರು ಲೇಟಾಗಿ ಬಂದ್ವಿ, ಬೇಗ ಬನ್ನಿ ಆಯಿತಾ. ಎಲ್ಲ ಕ್ಲೋಸಿಂಗ್ ಟೈಮ್ ನೋಡಿ, ಎಲ್ಲ ಕಡೆ whistle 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 whistle. ಹಾಂ ಅಣ್ಣ ಹೋಗ್ತೀವಣ್ಣ, ಬೈಬೇಡಿ, ಬೈಯೋಕ್ಕೆ ಬರ್ತಾ ಇದ್ದಾರೆ ಗೈಸ್. ಯಾಕಂದರೆ ನಾವು ಆ ಥರ ಮಾಡಿದ್ವಿ ಅಂತ
ಏನ್ ಮಾಡಿದ್ಲು ಗೊತ್ತಾ? ಇನ್ಸ್ಟಾ ಎಕ್ಸ್ದು ಒಂದೇ ಒಂದು ಇಟ್ಕೊಂಡಿದ್ಲು, ಅದು ಮಿಸ್ ಆಗಿ ಕ್ಲಿಕ್ ಮಾಡ್ಬಿಟ್ಟಿದ್ದಾಳೆ.
ಹಾಳಾಯ್ತು.
ಅದೇನೋ ಬ್ಲ್ಯಾಂಕ್ ಆಗಿ ಕ್ಲಿಕ್ ಆಗ್ಬಿಟ್ಟಿದೆ. ಸೊ ಹೋಯ್ತು ಒಂದು.
ನಾನು ಇಲ್ಲಿ ತಕ್ಕೋಬೇಕು ಅಂತ ಇದ್ದೆ, ಎಲ್ಲ ಕಡೆ ಒಂದೊಂದು ತಕ್ಕೊಳ್ಳೋಣ ಅಂತ.
ಹ್ಮ್
ನೋಡು, ಬೇಕು ಅಂತಾನೆ ಈ ಥರ ಆಗಿರೋದ್ ಕಣೆ, ನೋಡಲೆ.
ತುಂಬಾ ಚೆನ್ನಾಗಿದೆ ಪ್ಲೇಸ್. ಆಗ್ಬೇಕು ನಡಿ.
ಥೋ. ಹಾಗೆ ನೋಡಿ ಗೈಸ್, ಚೆನ್ನಾಗಿದ್ದಿದ್ರೆ ಇನ್ನ ಎಷ್ಟು ಸಖತ್ತಾಗಿರೋದು.
ಆ ಸೈಡ್ ನೋಡು, ಶೇಡ್ ನೋಡು, ಶೇಡ್ ನೋಡು.
ಇವಾಗೆಲ್ಲ ಆ ಡೆಸ್ಟ್ರಾಯ್ ಆಗಿರೋದು ಇದೆಲ್ಲ ಗೊತ್ತಾ? ಈ ಥರ ಆರ್ಕಿಟೆಕ್ಚರ್ ಎಲ್ಲೂ ಸಿಗಲ್ಲ.
ಎಲೆಕ್ಟ್ರಿಕ್ ಗಾಡಿ ಇದೆ, ಹೋಗೋಣ ಕೇಳ್ಕೊಂಡು.
ಹಾ,
ಯಾರೂ ಇಲ್ಲ, ಏನ್ ಬೇಕಾದ್ರೂ ಮಾಡಿ. You only have five minutes. Wow, ಸಖತ್ತಾಗಿದೆ.
ಅಷ್ಟೇ ಅಷ್ಟೇ ಬಂದ್ರಪ್ಪ.
Thank you ಅಣ್ಣ, thank you. Finally ಯಾರೂ ಇಲ್ಲ, ನಾವು ಮಾತ್ರ ಹೋಗಿ ಬಂದಿದ್ದು.
ಯಾವ ಯಾವ ಫೋನಲ್ಲಿ ಯಾವ ವ್ಲಾಗ್ ಓಡುತ್ತಿದೆ ಅಂತಾನೆ ಗೊತ್ತಿಲ್ಲ.
ತಗ, ಗೊತ್ತಿಲ್ಲ ನಿಂತು ವ್ಲಾಗ್ ಮಾಡ್ತಿದ್ದೆ, ಕಂಟಿನ್ಯೂ ಮಾಡ್ಕೊ ಆಯ್ತಾ? ಅಷ್ಟೆ. ಹಿಂದ್ಗಡೆ ಏನು ಸಕ್ಕರ ಕಾಣ್ತಿದೆ ಇವಾಗ ಫೋಟೋ ತೆಗಿ.
ಕೊಡು, ಇಲ್ಲಿ ಆರಾಮಾಗಿ ತಗೋಬೋದು ಫೋಟೋ.
ಒಳಗಡೆಯಿಂದ ಅಲ್ಲಿತ್ತಾಗ ಬರೀ ಬರೀ ಟೆಂಪಲ್ ಮಾತ್ರ ನನ್ನ ಹತ್ರ ಇದೆ.
ಏ ಹಂಪಿದಿದೆ ಅಲ್ರೋ, ನಿನ್ನ ಹತ್ರ ಇದೆಯಾ? ಅಲ್ಲೇ ಬಿಟ್ಟು ಬಂದ್ಬಿಟ್ಟೆ ಅನ್ಕೊಂಡೆ.